ಆ ಕಡೆಗೆ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ತಾನೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಇವತ್ತು ಶನಿವಾರ. ಆಲ್ಮೋಸ್ಟ್ ಎಲ್ಲರೂ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ಯಾಕಂದರೆ ಒಂದು 3-4 ದಿವಸದಿಂದ ಎಲ್ಲ ಚೆನ್ನಾಗಿ ಕೆಲಸ ಮಾಡಿ ನಿದ್ದೆ ಇಲ್ದೇ ಇವತ್ತು ರೆಸ್ಟ್ ತಗೊಳ್ಳೋಣ ಅಂತೇಳಿ ನಿಧಾನಕ್ಕೆ ಎದ್ದು ಪೂಜೆ ಮಾಡ್ತಿರ್ತಾರೆ. ಬಟ್ ನಾನು ಇವತ್ತು ಬೇಗನೆ ಎದ್ದು ಕಸ ಗುಡಿಸಿ, ಮನೆ ಒರೆಸಿ, ಬಾಗಿಲು ಒರೆಸಿ ಎಲ್ಲ ಮಾಡೋಷ್ಟರಲ್ಲಿ 1 ಅವರ್ ಬೇಕು ನನಗೆ ನಾನು ತಲೆಗೆ ಸ್ನಾನವೆಲ್ಲ ಮಾಡ್ಕೊಂಡು ಬರೋಕ್ಕೆ. ಇವತ್ತು ಮನೆ ದೇವರಿಗೆ ಹೋಗೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹೋದ ವಿಡಿಯೋದಲ್ಲೇ ಹೇಳಿದ್ದೆ ನಮ್ಮ ಮನೆ ದೇವರಿಗೆ ಹೋಗಬೇಕಿತ್ತು, ಹಾಗಾಗಿ ಕಳಸನೆಲ್ಲ ಕದಲಿಸ್ತಿದ್ದೀನಿ ಅಂತೇಳಿ. ನಾನು ರಾತ್ರಿನೇ ಕಳಸನ ಕದಲಿಸಿದ್ದೆ. ಹಾಗಾಗಿ ಇವಾಗ ಮಾಮೂಲಿ ಎಲ್ಲ ಬಾಳೆ ದಿಂಡು ಎಲ್ಲ ತೆಗೆದು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಒಬ್ಬಳೇ ಎದ್ದಿರೋದು. ನೀನೊಂದು ಸ್ವಲ್ಪ ಹೊತ್ತಾದಮೇಲೆ ಇಬ್ಬರನ್ನು ಎಬ್ಬಿಸಿದ್ರೆ ಅವ್ರದ್ದು ಬರೀ ಸ್ನಾನ ಮಾಡಿ ರೆಡಿಯಾಗೋದು ಅಷ್ಟೇ, ಅವ್ರದ್ದು ಏನು ಕೆಲಸ ಇರಲ್ಲ. ಎಲ್ಲರ ಮನೇಲೂ ಅಷ್ಟೇ, ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಸ್ವಲ್ಪ ಹೆಣ್ಮಕ್ಳಿಗೆ ಜಾಸ್ತಿ ಕೆಲಸ ಅನಿಸುತ್ತೆ. ಎಲ್ಲರ್ಕಿಂತ ಬೇಗ ಎದ್ದು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಬೇಕಲ್ಲ. ಹಾಗಾಗಿ ನಾವಿವತ್ತು ಮನೆ ದೇವ್ರಿಗೆ ಹೋಗ್ತಿರೋದ್ರಿಂದ ರಾಘು ಅವ್ರ ಮನೆ ದೇವರಿದ್ದು ಆಂಜನೇಯ. ಹೇಗಿದ್ರು ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿತ್ತಲ್ವ, ಹಾಗಾಗಿ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ನಾವು ವರ್ಷಕ್ಕೆ ಒಂದು 2 ಸಲ ಅಥವಾ 3 ಸಲನಾದರೂ ಹೋಗೇ ಹೋಗ್ತೀವಿ. ಜಾಸ್ತಿ ಏನು ಹೋಗಲ್ಲ. ವರ್ಷಕ್ಕಿಲ್ಲ ಅಂದರೂ ಒಂದು ಸಲ ಅಥವಾ 2 ಸಲನಾದರೂ ಮಿಸ್ ಮಾಡಲ್ಲ, ನಾನು ಹೋಗ್ತೀನಿ. ಇವಾಗ ಸೀರೆ, ಬಳೆ ಮತ್ತು ಹೂವು ಎಲ್ಲ ತೆಗೆದಿಟ್ಬಿಟ್ಟು ಹೋಗೋಣ ಅಂತೇಳಿ ನೀಟಾಗಿ ಎಲ್ಲ ಪುನಃ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಎಲ್ಲ ತೆಗಿತಾ ಇದ್ದೀನಿ. ಕೆಲವರೆಲ್ಲ 3 ದಿವಸದ ತನಕ ಇಟ್ಕೊಂಡಿರ್ತಾರೆ, ಕೆಲವರು ಇವತ್ತೇ ತೆಗಿತಾರೆ, ಅಂದರೆ ಶನಿವಾರ ತೆಗಿತಾರೆ. ಬಟ್ ನಾನು ರಾತ್ರಿನೇ ಅಳ್ಳಾಡ್ಸಿದ್ನಲ್ವ, ಹಾಗಾಗಿ ಇವಾಗ ಬೆಳಗ್ಗೆನೆ ಬೇಗನೆ ಎದ್ದು ಎಲ್ಲ ಮಾಡ್ಕೊಂಡ್ಬಿಟ್ಟೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಇನ್ನು ದೇವಸ್ಥಾನದಿಂದ ಬಂದಮೇಲೆ ನನಗೆ ಸ್ವಲ್ಪ ಕೆಲಸ ಇದೆ. ಇವತ್ತು ರಾಖಿ ಹಬ್ಬ ಅಲ್ವಾ, ಹಾಗಾಗಿ ನನ್ನ ತಂಗಿ ಮನೆಗೆ ಹೋಗಿ ರಾಖಿ ಕಟ್ಟಿಸ್ಬೇಕಿತ್ತು. ಹಾಗಾಗಿ ಇವಾಗಲೇ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನೀನು ಬಂದಮೇಲೂ ಕೂಡ ಟಯರ್ಡ್ ಆದಂಗೆ ಆಗುತ್ತೆ. ಸ್ವಲ್ಪ ದೂರನೇ ಇದೆ, ನಾಗಮಂಗ್ಲ ಹತ್ರ ಹೋಗ್ಬೇಕಲ್ವ, ಹಾಗಾಗಿ ಈ ಬೆಳಗ್ಗೆ ಟೈಮು ಸ್ವಲ್ಪ ಕೆಲಸ ಮಾಡಿದ್ರೂ ಮಾಡಿದ್ವಿ ಅಂತ ಅನ್ಸಲ್ಲ. ನೀನು ಎಲ್ಲಾದರೂ ಜರ್ನಿ ಮಾಡಿ ಬಂದರೆ ಸ್ವಲ್ಪ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಬೇಜಾರು ನನಗೆ, ಒಂಥರ ಟಯರ್ಡ್ನೆಸ್ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಬೆಳಗ್ಗೆನೇ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲ ಆಯಿತು ನೋಡಿ, ಹಿಂಗೆ ಸಿಂಪಲಾಗಿ ಡೈಲಿ ಹೇಗಿರುತ್ತೋ ಅದೇ ರೀತಿ ಬಂತು. ಇವಾಗ ಪೂಜೆ ಎಲ್ಲ ಮಾಡಿ ಹೊರಡುವಷ್ಟರಲ್ಲಿ 7:30 ಆಯಿತು. ನಾವು 6 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, 7:30 ಆಯಿತು. ಪರವಾಗಿಲ್ಲ, ಯಾಕಂದರೆ ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಅವರು ಕೂಡ ದೇವಸ್ಥಾನ ಎಲ್ಲ ತೊಳೆದು ಎಲ್ಲ ಪೂಜೆ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಗೊತ್ತಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಹೊರಡ್ತಾ ಇದ್ದೀವಿ. ನೋಡಿ, ಚಾಮುಂಡಿ ಬೆಟ್ಟದಲ್ಲಿ ಏನು ಕಾಣಿಸ್ತಾನೆ ಇಲ್ಲ, ಫುಲ್ ಹಿಮ ತುಂಬ್ಕೊಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಹೂವು ತುಳಸಿ ಎಲ್ಲ ತಗೋಬೇಕಿತ್ತು ಮಾರ್ಕೆಟ್ಗೆ ಅಂತೇಳಿ ಬಂದಿದ್ದೀವಿ. ನಿನ್ನೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ ಇಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಒಂದು 2-3 ಪೋಸ್ಟ್ನ ನೋಡಿದೆ, ಮೈಸೂರ್ದನ್ನೇ ಸಿಕ್ಕಾಪಟ್ಟೆ ಜನ ಇದ್ದರು. ಇವತ್ತೆಲ್ಲ ಖಾಲಿ ಖಾಲಿ ಹೊಡಿತಾ ಇತ್ತು. ಹಾಗೆ ಎಲ್ಲ ಫ್ರೆಶ್ ಆಗಿರೋ ಹೂವು ಕೂಡ ಬರ್ತಾ ಇತ್ತು ಇವತ್ತು. ಆದ್ರೆ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಹೂವಿನ ಬೆಲೆಯನ್ನು ಅಷ್ಟು ಕಡಿಮೆ ಆಗಿತ್ತು ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ಅಂಗಡಿಗಳನ್ನಿನ್ನೂ ಬಾಗ್ಲಾಕಿತ್ತು. ಹೂವಿನ ರೇಟ್ ಅಂತೂ ಒಂದು 50 ರೂಪಾಯಿ ಕಡಿಮೆ ಆಗಿತ್ತು ಅಷ್ಟೇ. 200 ರೂಪಾಯಿ ಇದ್ದಿದ್ದ ಹಾರ 150 ರೂಪಾಯಿ ಆ ಥರ ಇತ್ತು ಅಷ್ಟೇ. ನೋಡಿ ಎಷ್ಟು ಮಾರ್ಕೆಟಲ್ಲಿ ಹೂವು ನಿನ್ನೆ ವ್ಯಾಪಾರ ಆಗಿರೋದು ಅಂದರೆ ಕೆಳಗಡೆ ಎಲ್ಲ ಅಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ. ಹೂವು ಮಾತ್ರ ಸ್ವಲ್ಪ ಫ್ರೆಶ್ ಆಗಿರೋದೇ ಇತ್ತು. ಹಳೆ ಹೂವು ಅಂತೇನು ಅಷ್ಟೊಂದು ಇರಲಿಲ್ಲ, ಯಾಕಂದರೆ ಹಬ್ಬಕ್ಕೆಲ್ಲ ಖಾಲಿಯಾಗಿತ್ತಲ್ಲ. ಹಾಗಾಗಿ ನಾವು ಕೂಡ ತುಳಸಿ ಹಾರ, ಬಾಳೆಹಣ್ಣು, ಗಂಧದ ಕಡ್ಡಿ ಎಲ್ಲನೂ ಕೂಡ ಮೈಸೂರು ಮಾರ್ಕೆಟಲ್ಲೇ ತಗೊಂಡು ಇವಾಗ ನಾಗಮಂಗ್ಲದ ಕಡೆ ಹೊರಟಿದ್ದೀವಿ. ನಾವು ದೇವಸ್ಥಾನ ರೀಚ್ ಆಗೋಷ್ಟರಲ್ಲಿ 9 ಗಂಟೆ ಆಗಿತ್ತು. ಆದರೂ ಕೂಡ ನಿನ್ನ ಪೂಜೆ ಏನು ಸ್ಟಾರ್ಟ್ ಆಗಿರಲಿಲ್ಲ. ಇಲ್ಲೆಲ್ಲ ಹಳ್ಳಿ ಕಡೆ ಸ್ವಲ್ಪ ನಿಧಾನನೇ ಪೂಜೆ. ಸುಮಾರು ದೇವಸ್ಥಾನಗಳಿಗೆ ನಾನು ನೋಡಿದ್ದೀನಿ. ಅಥವಾ ಪುರೋಹಿತರಿಗೆ ಫಸ್ಟೇ ಫೋನ್ ಮಾಡಿ ಹೇಳಿದ್ರು ಅವ್ರಿಗೂ ಕೂಡ ರೈತರೇ ಆಗಿರ್ತಾರಲ್ವ, ಅವ್ರ ಮನೇಲಿ ಹಸ ದನ ಗದ್ದೆ ಜಮೀನು ಎಲ್ಲ ಕೆಲಸನ ಮಾಡಿಕೊಂಡು ಆಮೇಲೆ ಬಂದು ದೇವಸ್ಥಾನದ ಕೆಲಸನ ಮಾಡ್ತಾರೆ. ಅವರು ದಿನನಿತ್ಯ ಮಾಡಲೇಬೇಕಾಗಿರುವಂಥದ್ದನ್ನ ಮಾಡೇ ಮಾಡ್ತಾರಲ್ವ. ಇಲ್ಲೆಲ್ಲ ಅಭಿಷೇಕಗಳೇ ಸ್ಟಾರ್ಟ್ ಆಗೋದು 9 ಗಂಟೆಗೆ. ಅವರೆಲ್ಲ ಮುಂದೆಗಡೆ ಎಲ್ಲ ತೊಳೆದು ಎಲ್ಲ ಮಾಡ್ಕೋಬೇಕಲ್ಲ. ಸಿಟಿಲಾದರೆ ಸ್ವಲ್ಪ ಬೇಗ ಏನೋ 6:30 7 ಗಂಟೆಗೆಲ್ಲ ಅಭಿಷೇಕ ಮಾಡಿಬಿಡ್ತಾರೆ. ಒಂದು 11 ಗಂಟೆ 11:30ಗೆಲ್ಲ ಬಾಗಿಲೇ ಹಾಕ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಸುಮಾರು ಹಳ್ಳಿ ಕಡೆ ಹೋದಾಗ ದೇವಸ್ಥಾನಗಳಿಗೆ ನೋಡಿರುವಂಥದ್ದು ಸ್ವಲ್ಪ ಲೇಟಾಗೆ ಪೂಜೆ ಮಾಡುವಂಥದ್ದು ಅವರು ಎಲ್ಲ ಕೆಲಸ ಆದಮೇಲೆ. ಇವಾಗ ಇವರು ಅಭಿಷೇಕಕ್ಕೆ ಯಾರೋ ಕೊಟ್ಟಿದ್ದಾರೆ, ಅರ್ಚನೆ ಅಭಿಷೇಕ ಮತ್ತು ಹೂವಿನ ಅಲಂಕಾರಕ್ಕೆಲ್ಲಕ್ಕೂ. ನಾವು ಅಷ್ಟೊತ್ತೆಲ್ಲ ಇರೋದಕ್ಕಾಗೋದಿಲ್ಲ, ಸುಮಾರು ಒಂದು 11 ಗಂಟೆ ಆಗ್ಬಿಡುತ್ತೆ, 11, 11:30. ಹಾಗಾಗಿ ನಮಗೆ ಅಭಿಷೇಕ ಮುಗಿದ್ಮೇಲೆ ನಮಗೆ ಪೂಜೆನ ಮಾಡಿಕೊಟ್ರು ಐನೋರು. ಹಾಗಾಗಿ ನಾವು ಪೂಜೆ ಮಾಡಿಕೊಂಡು ಹೊರಡ್ತೀವಿ. ನಿನ್ನ ನಮ್ಮ ಮುಂದೆ ಕೂತಿದ್ದಾರಲ್ಲ ಅವರೇನೆ ಅಭಿಷೇಕಕ್ಕೆ ಕೊಟ್ಟಿರುವಂಥದ್ದು. ಅದು ನಾವು ಹೋದ್ಸಲ ಬಂದಾಗೂ ಕೂಡ ಬೇರೆ ಯಾರೋ ಅಭಿಷೇಕ ಅರ್ಚನೆಗೆಲ್ಲ ಕೊಟ್ಟಿದ್ರು. ಬಟ್ ಅವರು ನಮ್ಮ ಜೊತೆ ಜಾಸ್ತಿ ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ಅವರು ಇರಿ ಹೋಗೋರಿ ನಮ್ಮವರೇ ಅಲ್ವಾ ಅಂತೇಳಿ ಸ್ವಲ್ಪ ಹೊತ್ತು ಇರಿಸ್ಕೊಂಡು ಎಲ್ಲ ಹೂವಿನ ಅಲಂಕಾರ ಎಲ್ಲ ಆದಮೇಲೆ ನಮ್ಮನ್ನು ಕಳಿಸ್ಕೊಟ್ರು. ಇವಾಗ ನಾವು ಅಭಿಷೇಕ ಮುಗಿದ ತಕ್ಷಣ ಪೂಜೆ ಮಾಡ್ಕೊಂಡು ಬಂದ್ಬಿಟ್ವಿ. ಇನ್ನು ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಸ್ವಲ್ಪ ದೂರದಲ್ಲೇ ಈ ದೇವಸ್ಥಾನ ಇರೋದು, ಪಟ್ಲದಮ್ಮ ಅಂತೇಳಿ ಹೆಣ್ದೇವರು. ಇಲ್ಲಿಗೆ ಬಂದರೆ ಇಲ್ಲೂ ಕೂಡ ಪುರೋಹಿತರು ಇರಲಿಲ್ಲ, ಎಲ್ಲ ಹೊರ್ಟೋಗಿದ್ರು. ಆ್ಯಕ್ಚುಲಿ ಅವರು ಆಟೋ ಡ್ರೈವರು, ಅವರು ಅವ್ರ ಕೆಲಸನ ಮಾಡ್ತಾ ಇರ್ತಾರೆ. ಇಲ್ಲಿ ಬಂದು ಯಾರಾದರೂ ಫೋನ್ ಮಾಡಿದ್ರೆ ಅವರು ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಬಂದು ನಮಗೆ ಪೂಜೆ ಮಾಡಿಕೊಡ್ತಾರೆ. ಹಾಗಾಗಿ ಈ ಅಭಿಷೇಕ ಕೊಟ್ಟಿದ್ರಲ್ಲ ಆ ದೇವಸ್ಥಾನದಲ್ಲಿ ಅವರೇನೆ ಇಲ್ಲಿ ಸೀರೆ ಮಡ್ಲಕ್ಕಿ ಎಲ್ಲ ತಂದಿದ್ರು. ಬಂದು ಅವರು ಸೀರೆ ಉಡ್ಸಿ ಹೂವಿನ ಅಲಂಕಾರ ಎಲ್ಲ ಮಾಡಿ ಆಮೇಲೆ ನಮಗೆ ಪೂಜೆ ಮಾಡಿಕೊಟ್ರು. ಇಲ್ಲೂ ಕೂಡ ನಮಗೆ ಸುಮಾರು ಒಂದು 3/4 ಅವರೇ ಆಯಿತು ಅಂತಲೇ ಹೇಳ್ಬೋದು.
ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಬರ್ತಾ ಅಲ್ಲೊಂದು ತಿಂಡಿ ತಿನ್ಕೊಂಡ್ವಿ. ಯಾಕಂದರೆ ಟೈಮ್ ಆಗಿತ್ತಲ್ಲ, ಮೈಸೂರಿಗೆ ಹೋಗಿ ತಿನ್ನೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತೇಳಿ ತಿಂಡಿನ ತಿನ್ಕೊಂಡು ಈಗ ಪಾಂಡವಪುರದ ಹತ್ರ ಬರ್ತಿದ್ದೀವಿ. ಪಾಂಡವಪುರದ ಸಕ್ಕರೆ ಫ್ಯಾಕ್ಟ್ರಿ ಹತ್ರ ಕಬ್ಬಿನ ಲೋಡ್ಗಳು ನಿಂತಿದ್ವು. ಸುಮಾರು ಜನ ಹಿಂಗೆ ಹೊರಗಡೆಯಿಂದನೇ ನೋಡಿರ್ತಾರೆ ಅಷ್ಟೇ, ಫ್ಯಾಕ್ಟ್ರಿಗಳನ್ನ ಯಾರು ಒಳಗಡೆ ಹೋಗಿ ನೋಡಿರೋದಿಲ್ಲ. ಯಾಕಂದರೆ ನಮಗೆ ನಮ್ಮೂರ ಪಕ್ಕದಲ್ಲೇ 1-2 ಕಿಲೋಮೀಟ್ರ್ ಹತ್ರದಲ್ಲೇ ನಮಗೆ ಶುಗರ್ ಫ್ಯಾಕ್ಟ್ರಿ ಇದೆ. ನಾನು ಒಂದು ದಿವಸನೂ ನಮ್ಮೂರು ಹತ್ರ ಇರೋ ಶುಗರ್ ಫ್ಯಾಕ್ಟ್ರಿ ಒಳಗಡೆ ಹೋಗೇ ಇಲ್ಲ. ಇನ್ನು ನಾನು ಮದುವೆ ಆದ ಹೊಸ್ತ್ರಲ್ಲಿ ರಾಘು ಅವ್ರ ಅತ್ತೆ, ಅಂದರೆ ಅವ್ರ ಸೋದ್ರದತ್ತೆ ಯಜಮಾನ್ರು ಅಲ್ಲೇ ಕೆಲಸ ಮಾಡ್ತಿದ್ರು. ಹಾಗಾಗಿ ಒಂದ್ಸಲ ನಾನು KR ಪೇಟೆ ಹತ್ರ ಇರುವಂಥ ಶುಗರ್ ಫ್ಯಾಕ್ಟ್ರಿನ ಹೋಗಿ ನೋಡಿದ್ದೆ. ಅದಾದಮೇಲೆ ನೀನು ಯಾವತ್ತೂ ಹೋಗೋದಕ್ಕೆ ಆಗಲಿಲ್ಲ. ನೀನು ಅಷ್ಟರಲ್ಲಿ ಮೈಸೂರಿಗೆ ನಮ್ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇವತ್ತು ರಾಖಿ ಹಬ್ಬ ಆಗಿರೋದ್ರಿಂದ ರಾಖಿ ಕಟ್ಸೋಕ್ಕೆ ಅಂತೇಳಿ ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಅವರು ನಿನ್ನ 3 ದಿವಸದ ತನಕ ದೇವ್ರನ್ನ ಇಟ್ಟಿರ್ತಾರಂತೆ. ಅವರು ಸಪ್ರೇಟ್ ಮೇಲ್ಗಡೆ ಕೂರಿಸಿರ್ತಾರಲ್ವ, ಹಾಗಾಗಿ ಅವ್ರು ಇಟ್ಟಿರ್ತಾರೆ. ಹಾಗಾಗಿ ಲಕ್ಷ್ಮೀ ದರ್ಶನ ಕೂಡ ಮಾಡಿಕೊಂಡು ಇವಾಗ ಅದ್ರ ಮುಂದೆನೇ ಅವಳಿ ಶ್ರಾವಣ್ಯ ರಾಖಿ ಕಟ್ತಿದ್ದಾಳೆ. ಇವನು ನನ್ನ ತಂಗಿ ಮಗ ಲಕ್ಷಿತ್ ಅಂತೇಳಿ. ಇವನಿಗೆ ಪ್ರತಿ ವರ್ಷನೂ ಇವಳು ರಾಖಿ ಫಸ್ಟ್ ಇವನಿಗೇನೆ ಕಟ್ಟೋಂಗೆ ಆಯ್ತಾ ಇರೋದು ಇವನು ಹುಟ್ಟಿದ್ಮೇಲೆ. ಯಾಕಂದರೆ ಇವನು ಸ್ವಲ್ಪ ಮೈಸೂರಲ್ಲೇ ಹತ್ರದಲ್ಲಿ ಇರ್ತಾನಲ್ವ, ಹಾಗಾಗಿ ಇವನಿಗೆ ಫಸ್ಟ್ ಕಟ್ಟೋದು. ಆಮೇಲೆ ನಾವು ಗೌರಿ ಹಬ್ಬ ಆಗಿ ಒಂದು ವಾರಕ್ಕೆ ನಮ್ಮ ಊರಲ್ಲಿ ಶಿವನ ಹಬ್ಬ ಅಂತೇಳಿ ಮಾಡ್ತಾರೆ. ಆ ಟೈಮಲ್ಲಿ ನಾನು ಊರಿಗೆ ಹೋಗಿ ಅವಳಿಗೆ ರಾಖಿ ಕಟ್ಟಿಸ್ತಿದ್ದು. ಈ ವರ್ಷ ನಾಳೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವನು ಈಗ ದೊಡ್ಡವನಾಗಿದ್ದಾನಲ್ವ, ಎಲ್ಲ ಗೊತ್ತಾಗುತ್ತೆ ಆರತಿ ಮಾಡಬೇಕಾದ್ರೆ ಕೈ ಮುಗಿಬೇಕು ಅಂತೇಳಿ. ಹಾಗಾಗಿ ಅವಳು ಫಸ್ಟೇ ಗೊತ್ತಾಗಿತ್ತು ಅವನಿಗೆ ಫೋಟೋಸ್ ಹಾಕೊಂಡು ಬರ್ತದೆ ಅಂತ. ಹಾಗಾಗಿ ಫೋಟೋ ಇರೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಿದ್ದ. ಅವನು ಬೇಗ ಹಾಳು ಮಾಡ್ಕೊಳ್ಳಲ್ವಂತೆ, ಇಟ್ಕೊತಾನೆ. ಸ್ಕೂಲಿಗೆಲ್ಲ ಹೋಗಿ ತೋರಿಸ್ಕೊಂಡು ಬರ್ತೀನಿ ದೊಡ್ಡಮ್ಮ ಅಂತೇಳಿ ಏನು ಖುಷಿ ಪಡ್ತಾ ಇದ್ದ. ಈ ಸಲ ಎಲ್ಲಾರ್ಗು ಹೇಳ್ದಂಗೆ ಶ್ರಾವಣಿಂದು ಮತ್ತು ಯಾರಿಗೆ ಕಟ್ಟಬೇಕು ಅವ್ರದ್ದು ಇಬ್ರದ್ದು ಫೋಟೋಸ್ನ ಹಾಕೊಂಡಿದೀವಿ ರಾಖಿಗೆ.
ಯಾವ
ತಿನ್ಸಾಕಂಗೆ.
ಅಕ್ಕ, ಹ್ಯಾಪಿ ರಕ್ಷಾ ಬಂಧನ ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ. ಹಾಂ. ಇನ್ನು ಅಲ್ಲಿಂದ ಬಂದ ಮೇಲೆ ನಮ್ಮ ಮನೆ ಪಕ್ಕ ಶ್ರುತಿ ಇದ್ದಾರಲ್ಲ, ಅವನ ಮಗಂಗೂ ಕೂಡ ಹೋದ ವರ್ಷದಿಂದ ರಾಖಿನ ಕಟ್ತಿದ್ದಾಳೆ. ಹಾಗಾಗಿ ಅವನು ಕೂಡ ಫುಲ್ ಎಕ್ಸೈಟಲ್ಲೇ ಇದ್ದ, ರಾಖಿ ಯಾವಾಗ ಕಟ್ತೀಯ ಅಕ್ಕ ಅಂತೇಳಿ. ಯಾಕಂದರೆ ಫೋಟೋಸ್ ಹಾಕಿರೋದ್ರಿಂದ ಅವ್ರಿಗೆಲ್ಲ ಏನೋ ಒಂಥರ ಚಿಕ್ಕ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ನು ಇವತ್ತಿನವರೆಗೂ ರಾಖಿ ಬಿಚ್ಚಿಲ್ಲ, ಹಾಳು ಮಾಡ್ಕೊಂಡಿಲ್ಲ. ಅವ್ನು ಯಾವಾಗಲೂ ಜಾಸ್ತಿ ಹಾಳು ಮಾಡ್ಕೊಳ್ಳೋದು, ಬಿಚ್ಚೆಸ್ತೆಯೋದು ಆ ಥರ ಮಾಡ್ತಿರ್ತಾನೆ. ಬಟ್ ಈ ಸಲ ರಾಖಿನ ಉಳಿಸ್ಕೊಂಡಿದ್ದಾನೆ ಕೈಯಲ್ಲೇನೆ. ಹಾಗಾಗಿ ಅವಳಿಗೂ ಕೂಡ ಕಟ್ತಿದ್ದಾಳೆ. ಆಶೀರ್ವಾದ ತಕೋಬೇಕು.
ಅದಕ್ಕೆ ಬೇಗ ಬಾಯ್ ಓಪನ್ ಆಗುತ್ತೆ.
ಅವನ್ಗೊಂದು ಕೊಡು, ನಿಂಗೆ ತಿನ್ನಿಸ್ಲಿ. ಕೊಡೆ, ಏನಾಗಲ್ಲ.
ನಿಂಗೆ ಎಂಜಾಯ್.
ಅವ್ರು ಅಕ್ಕಂಗೊಂದು ತಿನ್ಸಪ್ಪ.
ಹಾ, ಕೊಟ್ಬಿಡು ಗಿಫ್ಟ್ ಇವಾಗ.
ಅವನೇ ಓಪನ್ ಮಾಡು.
ಆಲ್ರೆಡಿ ಓಪನ್ ಆಯ್ತು.
ಶ್ರಾವಣಿಗೆ ಈ ಥರ ಪೇಂಟಿಂಗ್ ರಿಲೇಟೆಡ್ ಏನಾದರೂ ಗಿಫ್ಟ್ ಕೊಟ್ರಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಡುತ್ತೆ. ನಾನು ಶ್ರುತಿನ ರಾಖಿ ಕಟ್ಟೋದಕ್ಕೆ ಕಳಿಸು ಶ್ರುತಿ ಅಂತೇಳಿ ಹೇಳ್ದೆ. ನೀನೊಂದು 5 ನಿಮಿಷ ಬರ್ತಾನೆ ಅಂತ ಹೇಳ್ಬಿಟ್ಟು ಬ್ಲಿಂಕಿಟಲ್ಲಿ ಸಡನ್ನಾಗಿ ಆರ್ಡ್ರ್ ಮಾಡಿದ್ದಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಶ್ರಾವಣಿಗೆ ಸ್ವಲ್ಪ ನಾನು ಪೇಂಟಿಂಗ್ ರಿಲೇಟೆಡ್ ಏನೂ ಕೊಡ್ಸೋದಿಲ್ಲ, ಯಾಕಂದರೆ ಎಲ್ಲಿ ನೋಡಿದ್ರು ಬರೀ ಪೇಂಟಿಂಗ್ ಮಾಡೇ ಇಟ್ಟಿರ್ತಾಳೆ. ಯಾವ ಬಟ್ಟೆ ನೋಡು, ಯಾವ ಸ್ಕ್ರೀನ್ ನೋಡು, ಎಲ್ಲದಕ್ಕೂ ನಾನು ಕೊಡ್ಸೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಶ್ರುತಿನೇ ಕೊಡಿಸಿದ್ರಿಂದ ತುಂಬಾ ಖುಷಿಪಟ್ಲು. ಇದು ನೆಕ್ಸ್ಟ್ ಡೇ ಭಾನುವಾರ. ಇವತ್ತು ನಾನು ಶ್ರಾವಣಿ ಇಬ್ಬರು ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಯಾಕೆಂದರೆ ಹಬ್ಬದ ಟೈಮಲ್ಲಿ ಶ್ರಾವಣಿಗೆ ಏನಾದರೂ ಟೆಸ್ಟ್ ಬಿದ್ದರೆ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ ಅಂತೇಳಿ ಇವತ್ತು ಹೆಂಗಿದ್ರು ಭಾನುವಾರ ಇತ್ತಲ್ವ, ಕರ್ಕೊಂಡು ಹೋಗ್ಬಿಟ್ಟು ರಾಖಿ ಕಟ್ಸ್ಬಿಟ್ಟು ಬರೋಣ, ಎಲ್ಲರೂ ಮನೆ ಹತ್ರನೇ ಇರ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀನು ರಾಖಿ ಎಲ್ಲ ತೊಗೊಂಡಿದ್ದಾಳೆ, ಶ್ರಾವಣಿನೂ ಕೂಡ ರೆಡಿಯಾಗಿದ್ದಾಳೆ. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, ಹೋಗಿ ವಾಪಸ್ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಬೇಗ ಹೋದರೆ ಬೇಗನೆ ಬರ್ಬೋದು ಅಂತೇಳಿ ಬೇಗನೆ ಹೊರಟಿದ್ದೀವಿ. ಇನ್ನು ರಾಖಿಗಳಂತೂ ತುಂಬ ಚೆನ್ನಾಗಿ ಬಂದಿದ್ವು, ಎಲ್ಲದೂ ಕೂಡ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ರಾಖಿನೂ ನಾವು ಅಲ್ಲಿಗೆ ತೊಗೊಂಡೋಗ್ಬೇಕು, ಒಂದೆರಡು ರಾಖಿ ಇಲ್ಲಿ ಇಡಬೇಕು ರಮೇಶ ಸರತಂಗೆ. ಹಾಗಾಗಿ ನೀನು ಇದ್ದಿದ್ದೆಲ್ಲ ರಾಖಿನೂ ತೊಗೊಂಡು ಹೊರಟಿದ್ದೀವಿ ಇವಾಗ. ಇನ್ನು ಶ್ರಾವಣಿಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತಂದರೆ ಸಿಟಿಗಲ್ವಾ, ಬೈಕಲ್ಲೇ ಹೋಗೋಣ ಬೈಕಲ್ಲೇ ಹೋಗೋಣ ಅಂತೇಳಿ ಹೊರಡ್ತಾಳೆ. ಈ ಮಳೆ ಒಂದೊಂದ್ಸಲ ಹನಿ ಆಗ್ತಾನೆ ಇರುತ್ತೆ, ಬಟ್ ಆದರೂ ಅವಳಿಗೆ ಅದು ಆ ಥರನೇ ಇಷ್ಟ, ಅಮ್ಮ ಹಂಗೆ ಹೋಗೋಣ ಅಂತ. ಏನೇ ಆದರೂ ಅವಳು ಆದಷ್ಟು ಬೇಗ ಕಾರ್ನ ಅವಾಯ್ಡ್ ಮಾಡಬೇಕು. ಹಾಗಾಗಿ ಬೆಳಗ್ಗೆ ಬೇಗ ಇದ್ದಿದ್ವಲ್ಲ, ಏನೂ ತಿಂದಿರಲಿಲ್ಲ ಅಂತೇಳಿ ಒಂದೊಂದು ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ. ಶ್ರಾವಣಿಗೆ ಜಾಸ್ತಿ ತಿಂದರೆ ವಾಮಿಟ್ ಬೇರೆ ಆಗ್ಬಿಡುತ್ತೆ, ಹಾಗಾಗಿ ಜಾಸ್ತಿ ಏನು ಬೇಡ, ಒಂದೊಂದು ಇಡ್ಲಿ ತಿನ್ಕೊಂಡು ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇನ್ನು ನಾವು ಊರಿಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ 10:30 11 ಗಂಟೆ ಆಗಿರುತ್ತೆ. ಹಾಗಾಗಿ ಇಲ್ಲೇ ಇಡ್ಲಿ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮದ್ದೂರಿಗೆ ಹೋಗಿ ಮದ್ದೂರಿಂದ ನಮ್ಮೂರಿಗೆ ಬಸ್ಸು ಚೇಂಜ್ ಮಾಡ್ಕೊಬೇಕು. ಅಷ್ಟರಲ್ಲಿ ಇವನು ನನ್ನ ತಂಗಿ ಮಗ, ನಮ್ಮಮ್ಮ ಇದ್ದಾರಲ್ಲ, ನಮ್ಮಮ್ಮನ ತಂಗಿ ಮೊಮ್ಮಗ, ಅಂದರೆ ನನಗೂ ಕೂಡ ತಂಗಿ ಮಗ ಆಗ್ತಾನೆ. ಹಾಗಾಗಿ ಅವನಿಗೂ ಕೂಡ ರಾಖಿ ಕಟ್ಸೋಣ ಅಂತೇಳಿ ಕರೆದಿದ್ದೆ. ಅವರಪ್ಪ ಮದ್ದೂರಿಗೆ ಕರ್ಕೊಂಬಂದ್ಬಿಟ್ರು. ಹಾಗಾಗಿ ಮದ್ದೂರಿಂದ ನಾವು ನಮ್ಮೂರಿಗೆ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಬಸ್ ಇಳಿದ ತಕ್ಷಣ ನಮ್ಮ ಭಾವ ಆಲ್ರೆಡಿ ಬಂದಿದ್ರು ಕರ್ಕೊಂಡು ಹೋಗೋದಕ್ಕೆ. 3 ಜನ ಆಗಲ್ಲ ಅಂತೇಳಿ ನಾನು ನಡ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದೆ. ಇಲ್ಲ ಹತ್ತು ಅಂದ್ಬಿಟ್ಟು ಕರ್ಕೊಂಡೋದ್ರು. ಅದರಲ್ಲೂ ನಮ್ಮೂರ ಗೇಟ್ ಅಂತೂ ಇವಾಗ ಎಷ್ಟು ಇಂಪ್ರೂವ್ ಆಗಿದೆ ಅಂತಂದರೆ, ಈ ಫಸ್ಟೆಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಅಂಗಡಿನೂ ಇರ್ತಿರ್ಲಿಲ್ಲ. ನಾವು ಆಲ್ಮೋಸ್ಟ್ ಕತ್ಲೆ ಆದಮೇಲೆ ಬಸ್ ಇಳಿದ್ರೆ ನಡ್ಕೊಂಡು ಹೋಗೋದಕ್ಕೆ ಮತ್ತು ನಿಂತ್ಕೊಳ್ಳೋದಕ್ಕೆಲ್ಲ ಭಯ ಆಗೋದು, ಯಾರೂ ಜನನೇ ಇರ್ತಿರ್ಲಿಲ್ಲ ಇಲ್ಲಿ. ಇವಾಗಂತೂ ಟೀ ಕಾಫಿ ಹೋಟ್ಲು ಬೇಕ್ರಿ ಎಲ್ಲದೂ ಆಗ್ಬಿಟ್ಟಿದೆ. ಇದು ನಮ್ಮ ಊರೇನಾ ಅಥವಾ ನಮ್ಮ ಬಸ್ ಸ್ಟಾಪ ಅನ್ನೋ ಥರನೇ ಕಾಣಿಸ್ತಾ ಇತ್ತು. ಇನ್ನು ಊರ ಕಡೆಗೆ ಹೊರಟ್ವಿ. ನಮಗೆ ಊರೊಳಗಡೆಗೆ ಬಸ್ ಇದೆ. ಬಸ್ ಅದು ಟೈಮಿಂಗ್ಸು 12 ಗಂಟೆ ಆ ಥರ ಎರಡೆರಡು ಅವರ್ಗೋ ಮೂರು ಮೂರು ಅವರ್ಗೋ ಬಸ್ ಇದೆ ಅಷ್ಟೇ. ಇನ್ನು ಗೇಟ್ಗಾದರೆ ಸುಮಾರು ಬಸ್ಗಳಿರುತ್ತೆ, ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೋದು ಆರಾಮಾಗಿ, ಏನು ಅಷ್ಟೊಂದೇನು ರಿಸ್ಕ್ ಅನ್ಸಲ್ಲ. ಹಾಗಾಗಿ ಇವಾಗ ಬೈಕಲ್ಲೇ ಹೊರಟಿದ್ದೀವಿ. ನೀನು ಮನೆ ಹತ್ರಕ್ಕೆ ಬಂದ ತಕ್ಷಣ ನಮ್ಮ ಅಕ್ಕ ಇವತ್ತು ಮಾದೇಶ್ವರನ ಬೆಟ್ಟದಿಂದ ಬಂದಿದ್ಲು. ಅವಳು ಪಾಪ ರಾತ್ರಿ ಹೋಗಿ ನಿನ್ನೆ ಹೋಗಿದ್ದು ಇವತ್ತು ಬೆಳಗ್ಗೆ ಬಂದಿದ್ದಾಳೆ. ನಾವು ಬರ್ತೀವಿ ಅಂತಲೇ ನಿನ್ನ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಎಲ್ಲ ಎತ್ತಿಟ್ಬಿಟ್ಟು ಇವತ್ತು ನಾನ್ ವೆಜ್ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಿದ್ದಾಳೆ. ನೀನು ಶ್ರಾವಣ್ಯ ಊರಿಗೆ ಬಂದ ತಕ್ಷಣ ಅವಳು ಇದೇ ಚೇಂಜ್ ಆಗ್ಬಿಡುತ್ತೆ, ಏನೋ ಒಂಥರ ಅವಳಿಗೆ ಖುಷಿನೋ ಏನೋ ಹೆಂಗ್ ಬೇಕು ಹಂಗಂಗೆ ಆಡ್ತಾ ಇರ್ತಾಳೆ. ಹೆಂಗೋ ಅವಳ ಪಾಡ್ಗಳು ಎಂಜಾಯ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ನಿನ್ನ ಇವಾಗ ಹುಡಿಕೊಂಡು ಹೊರಟ್ಲು, ಬ್ಯಾಗ್ ಒಂದು ಮಡಗ್ಬಿಟ್ಟು ನನ್ನ ತಂಗಿ ಮಕ್ಕಳು ನಮ್ಮ ಅಕ್ಕನ ಮಕ್ಕಳೆಲ್ಲ ಇರ್ತಾರಲ್ಲ ಅವ್ರನ್ನೆಲ್ಲ ಹುಡಿಕೊಂಡು ಹೋಗ್ತಿದ್ದಾಳೆ. ಇನ್ನು ಅನ್ವಿತಾ ಬಂದಿದ್ದಾಳೆ ನೋಡಿ, ಎಲ್ಲೋಗಿದ್ಲೋ ಗೊತ್ತಿಲ್ಲ. ನಾನು ಬಂದು ಸುಮಾರು ಹೊತ್ತಾದ್ಮೇಲೆ ಅನ್ವಿತಾ ಬಂದ್ಲು. ಏನ್ ಹೇಳ್ಬೇಕು? ಅಂಗನವಾಡಿಗೆ ಹೋಗಿಲ್ವಾ?
ರಜಾ.
ಯಾಕೆ ರಜಾ? ಸುಮ್ಮನೆ ಸುಮ್ಮನೆ ಏನಕ್ಕೆ ರಜಾ ಹೇಳು?
ಸುಮ್ಮನೆ ರಜಾ ಅಂತ ಹೇಳ್ತಾವನಿ.
ಸುಮ್ಮನೆ ರಜಾ ಅಂತ ಹೇಳ್ತಾ ಇದ್ಯಾ? ಇಲ್ಲಿ ನೋಡು, ನಾವು ಬಂದಿರೋದ್ಕೆ ನಿಮ್ಮ ಅತ್ತೆ ಇದು ಚಾಪ್ಸ್ ಮಾಡಕ್ಕೆ ಸಾಂಬಾರು ಮಾಡ್ತೈತೆ ನಮ್ಗೆ ಅಂತ. ನೀನು ಕೊಡಲ್ವಂತೆ, ನಿನ್ಗೆ ಕೊಡಲ್ವಂತೆ ನಿಮ್ಮ ಅತ್ತೆ.
ನಿಂಗೆ ತೆಗಿತೀನಿ, ನಿಂಗೆ ಹೀಗೆ.
ಆ ವಿಡಿಯೋ ತೆಗಿ, ಬಟ್ಟೆ ಅಗಿಬಾರ್ದಂಗೆ. ಅಯ್ಯಯ್ಯೋ ಸುಂದ್ರಿ,
ನಿಂಗೆ ತೆಗಿತೀನಿ.
ನನ್ನ ವಿಡಿಯೋ ನೀನೇನು ತೆಗಿಬೇಡ. ದೊಡ್ಡವಳಾದ್ಮೇಲೆ ನೀನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀಯಲ್ಲ, ಅವಾಗ ನನ್ನ ವಿಡಿಯೋ ಮಾಡ್ಕೊ. ನನ್ನ ವಿಡಿಯೋ ಮಾಡ್ತೀನಿ ಕೊಡು, ವಿಡಿಯೋ ಮಾಡ್ತೀನಿ ಕೊಡು ಅಂತಾಳೆ. ಅತ್ತೆ ಮನೆಗೆ ಬರಲ್ವಂತೆ ನೀನು ಯಾಕೆ? ಇನ್ನು ಅನ್ವಿತನ ನಮ್ಮವ್ವ ಎಲ್ಲಿ ಅಂತ ಕೇಳಿದ್ಕೆ ಬಾ ಕರ್ಕೊಂಡು ಹೋಯ್ತೀನಿ ಅತ್ತೆ ಅಂತೇಳಿ ನನಗಿಂತ ಮುಂಚೆನೇ ಹೋಗ್ತಿದ್ದಾಳೆ. ನಮ್ಮವ್ವ ಅಲ್ಲಿ ಹಸ ಕಟ್ಟಾಕೈತೆ, ಮತ್ತು ಹುಲ್ಮೆದೆ ಎಲ್ಲ ಅಲ್ಲೇ ಇರೋದಲ್ವ, ಹಾಗಾಗಿ ಅಲ್ಲೇನೋ ಕೆಲಸ ಮಾಡ್ತಿದ್ರು ಅನ್ಸುತ್ತೆ. ಹಾಗಾಗಿ ಅಲ್ಲಿ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀನಿ. ನಿನ್ನ ನನ್ನ ಮಗಳು ಸೈಕಲ್ ಇಸ್ಕೊಂಡು ತುಳಿತಾ ಇದ್ದಾಳೆ ನೋಡಿ. ನಿನ್ನ ನಮ್ಮ ಮನೇಲಿ ಇಲ್ಲಿ ಮೈಸೂರಲ್ಲಿ ಸೈಕಲ್ ಒಂದು ವಾರ 15 ದಿವಸ ಆದರೂ ಮುಟ್ಟೋದೇ ಇಲ್ಲ. ಇವಾಗ ಅಲ್ಲಿ ಸೈಕಲ್ ತುಳಿಯೋಕೆ ಹೋಗ್ತಿದ್ದಾನೆ. ನೀನು ಇಲ್ಲಿ ಬರ್ತಿರೋನು ನನ್ನ ತಂಗಿ ಮಗ.
ಗದ್ದೆ ಇದು ಯಾರ ಗದ್ದೆ? ಇದು
ಇದು
ಯಾರ್ದು? ಈರುಳ್ಳಿ ಸೊಪ್ಪು ಎಲ್ಲ, ಈರುಳ್ಳಿ ಸೊಪ್ಪೆಲ್ಲ ಯಾರ್ದು?
ನಮ್ದು.
ನೋ, ನಮ್ದು. ಬಂದ್ಬಿಡು.
ನಮ್ಮ ಅವ್ವನೇ ಕೇಳ್ತೀನಿ, ನಮ್ಮದೇ ಚೀರಮಡಿ.
ಹಾ,
ಚೀರಮಡಿನ ನಮ್ಮದೇ ಅಂತ.
ಕೀರೆ ಮಡಿ ನಿಮ್ದಾ? ಹಸ ಯಾರ್ದಿದು?
ಜಯೊಂದು.
ಜಯವಂದು. ನಿಮ್ಮ ಅತ್ತೆದು? ನಿಮ್ಮ ಅತ್ತೆದು ಅದಾ?
ಯಾರು?
ಅದು ಇದು ಜಯವಂದು. ಹಾ, ಅದು ದೊಡ್ಡ ಹಸ.
ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು, ಮತ್ತು ನಮ್ಮ ಕಡೆ ಎಲ್ಲ ಕೀರೆ ಸೊಪ್ಪು ಯಾವಾಗಲೂ ಎಲ್ಲರ ಮನೇಲೂ ಇರುತ್ತೆ. ಹಾಗಾಗಿ ಸ್ವಲ್ಪ ಕೀರೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಕಿತ್ಕೊಂಡು ಹೋಗೋಣ ನಾವು ಮೈಸೂರಿಗೆ ಅಂತೇಳಿ ಇಲ್ಲಿ ಬಂದಿದ್ದೆ. ಎಲ್ಲ ನಮ್ಮ ಅವ್ವನೇ ಕುಯ್ ಕೊಡ್ತು, ತಗೊಂಡು ಇವಾಗ ಹೊರಟಿದ್ದೀವಿ. ನೋಡಿ, ನನ್ನ ತಂಗಿ ಮಕ್ಕಳು ಕಾವಲೆಯಲ್ಲಿ ನೀರು ಬಂದೈತೆ. ಇಲ್ಲೇ ಕೆಳಗಡೆ ಕಾವಲೆಯಿಂದ ಸ್ವಲ್ಪ ಕೆಳಗಡೆ ಅವರು ನಾಟಿ ಮಾಡ್ತಿದ್ದಾರೆ ನಮ್ಮ ಚಿಕ್ಕಪ್ಪ ಅವರು. ಇವರು ನನ್ನ ಸ್ವಂತ ತಂಗಿ ಮಕ್ಕಳಲ್ಲ, ನಾನು ನಮ್ಮ ಅಕ್ಕ ಇಬ್ಬರೇ ಅಷ್ಟೇ. ಇವರು ನಮ್ಮ ಚಿಕ್ಕಪ್ಪನಿಗೆ ಮೊಮ್ಮಕ್ಕಳು, ಅಂದರೆ ನನಗೆ ತಂಗಿ ಮಕ್ಕಳಾಗಬೇಕಲ್ವ, ಹಾಗಾಗಿ ಅವರನ್ನೆಲ್ಲ ಕರ್ಕೊಂಡು ಈಗ ಬಂದೆ ಮನೆ ಹತ್ರಕ್ಕೆ. ಇವಾಗ ಇದು ನನ್ನ ಅಕ್ಕನ ಮಗ ಹೊಸ ಬೈಕ್ ತಗೊಂಡಿದ್ದ. ನನ್ನ ಆ ಬೈಕ್ ತಗೊಂಡಾಗಿಂದ ಬಂದೇ ಇರಲಿಲ್ಲ. ಹಾಗಾಗಿ ಒಂದು ರೌಂಡ್ ಓಡಿಸೋಣ ಅಂತೇಳಿ ಈಚೆಗೆ ತೆಗೆಸ್ಕೊಂಡೆ ಗಾಡಿನ. ಈಗಿನ ಕಾಲದ ಮಕ್ಕಳಂತೂ ಈ ವಯಸ್ಸಿಗೆ 6, 7, 8ನೇ ಕ್ಲಾಸ್ಗೆ ಎಲ್ಲರೂ ಆಲ್ರೆಡಿ ಬೈಕ್ ಓಡಿಸೋದನ್ನ ಕಲ್ತ್ಬಿಟ್ಟಿರ್ತಾರೆ. ಹಾಗಾಗಿ ಎಲ್ಲ ತೆಗೆದ ತಕ್ಷಣ ಶ್ರಾವಣ್ಯ, ನಮ್ಮ ಅಕ್ಕನ ಮಗ ಎಲ್ಲರೂ ನನಗೊಂದು ರೌಂಡು ನನಗೊಂದು ರೌಂಡು ಅಂತ ಹೇಳ್ತಾಯಿದ್ರು. ಯಾಕಾದರೂ ತೆಗೆದ್ನೋ ಅನ್ನೋಂಗೆ ಮಾಡ್ತಾಯಿದ್ರು. ಅದು ಸ್ವಲ್ಪ ಇಲ್ಲೆಲ್ಲ ಬದಿ ಅಲ್ವಾ, ಮಳೆ ಎಲ್ಲ ಚೆನ್ನಾಗಿ ಊದಿರೋದಕ್ಕೂ ಅದಕ್ಕೂ ಭಯ. ಶ್ರಾವಣ್ಯನೂ ಕೂಡ ಓಡಿಸ್ತಾಳೆ, ಬಟ್ ನಾವೆಲ್ಲೂ ಕೂಡ ಕೊಡೋದಿಲ್ಲ. ನಮ್ಮ ರೋಡಲ್ಲಿ ಮಾತ್ರ ಯಾರು ಇಲ್ದೇದಾಗ ಒಂದೊಂದು ರೌಂಡ್ ಓಡಿಸ್ತಾಳೆ. ಹಾಗಾಗಿ ನಾನು ಗದ್ದೆ ಕಡೆ ಹೋಗಿ ಬರೋಣ, ಹೆಂಗಿದೆ ಬೈಕು ಅಂತ ನೋಡೋಣ ಅಂತೇಳಿ ಓಡಿಸ್ತಾ ಇದ್ದೀನಿ. ನಾನು ಊರಲ್ಲಿದ್ದಾಗಂತೂ ನನ್ನ ಸೈಕಲು ಕೂಡ ಕಲ್ತಿರ್ಲಿಲ್ಲ, ಬೈಕು ಕೂಡ ಕಲ್ತಿರ್ಲಿಲ್ಲ. ಈಗ ಒಂದು 5 ವರ್ಷದ ಹಿಂದೆ ನಾನು ಬೈಕ್ ಓಡಿಸೋದನ್ನ ಕಲ್ತಿರೋದು. ಅದೇನೋ ಹೇಳ್ತಾರಲ್ಲ, ಎಲ್ಲರಿಗೂ ಕಲಿಯೋ ತನಕ ಬ್ರಹ್ಮವಿದ್ಯೆ ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ. ಹಾಗೆ ಎಲ್ಲ ವಿದ್ಯೆನೂ ಅಷ್ಟೇ, ಕಲ್ತಾದ್ಮೇಲೆ ಈಸಿ ಅನಿಸುತ್ತೆ, ಕಲಿಬೇಕಾದ್ರೇ ಎಲ್ಲ ಕಷ್ಟ. ನಾನಂತೂ ಬೈಕ ಎಷ್ಟು ಸಲ ಎತ್ತಾಕೊಂಡು ಕಲ್ತಿದ್ದೀನೋ ನನಗೆ ಗೊತ್ತು. ಯಪ್ಪ, ಕೈ ಕಾಲೆಲ್ಲ ನಡುಕ್ತಿದ್ದೋ ಬೈಕ್ ಕಲಿಬೇಕಾದ್ರೆ. ಅದರಲ್ಲೂ ಸ್ವಲ್ಪ ಚಿಕ್ಕ ವಯಸ್ಸಲ್ಲಿ ಕಲ್ತ್ರೆ ಅಷ್ಟೊಂದೆಲ್ಲ ಏನು ಅನ್ಸಲ್ವಂತೆ. ನಮ್ಮಂಗೆ ಒಂದು ಏಜಿಗೆ ಬಂದ ಮೇಲೆ ಕಲಿಯಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಚಿಕ್ಕ ವಯಸ್ಸಲ್ಲೇ ಕಲ್ತ್ಕೊಂಡ್ಬಿಡ್ಬೇಕು ಏನೇ ಕಲ್ತ್ಕೊಂಡ್ರು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸುಮ್ಮನೆ ಗದ್ದೆ ಹತ್ರ ಹೋಗಿ ಬರೋಣ ಅಂತ ಗದ್ದೆ ಹತ್ರಕ್ಕೇನು ಹೋಗಲಿಲ್ಲ, ಹಾಗೆ ಸುಮ್ಮನೆ ಒಂದು ರೈಡ್ ಆಗುತ್ತೆ ಅಂತೇಳಿ ಹೋಗಿ ಬಂದೆ ಅಷ್ಟೇ. ತುಂಬ ಚೆನ್ನಾಗಿದೆ ಗಾಡಿ. ನಮ್ಮ ಅಕ್ಕನ ಮಗಂಗೆ ಅಂತೇಳಿ ಕೊಡ್ಸಿರೋದು ಇದು. ಎಲ್ಲರೂ ನಮ್ಮ ಅಕ್ಕನೂ ಓಡಿಸ್ಬೋದು ಅಂತೇಳಿ ಈ ಥರ ಗಾಡಿ ತೊಗೊಂಡಿದ್ದಾರೆ. ಅವನಿಗೆ ಆ್ಯಕ್ಚುಲಿ ಗೇರ್ ಗಾಡಿ ಇಷ್ಟ ಇತ್ತು, ಹಾಗಾಗಿ ಇದನ್ನು ತಗೊಂಡಿದ್ದಾಳೆ. ಇನ್ನು ಎಲ್ಲರಿಗೂ ರಾಖಿ ಕಟ್ಟೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊಂಡು ಕೂತಿದ್ದಾಳೆ. ನಮ್ಮ ಅಕ್ಕನ ಮಗ ದೊಡ್ಡವನು ಬರಬೇಕಿತ್ತು, ಹಾಗಾಗಿ ಅವ್ನು ಬಂದಮೇಲೆ ಎಲ್ಲರಿಗೂ ಒಟ್ಟಿಗೆ ಕಟ್ಟೋಣ ಅಂತೇಳ್ಬಿಟ್ಟು. ಅಷ್ಟರಲ್ಲಿ ಇನ್ನೊಬ್ಬ ಅಕ್ಕನ ಮಗ ಕೂಡ ಬಂದಿದ್ದ. ಅವ್ರ ಅಣ್ಣನೂ ಕೂಡ ಬರಬೇಕಿತ್ತು, ಬಟ್ ಅವನೇನೋ ಕೆಲ್ಸಕ್ಕೆ ಹೋಗಿದ್ದಾನೆ ಅಂತೇಳಿ ಅವ್ನು ಬಂದಿರಲಿಲ್ಲ. ನೀನು ಇವನು ಕೂಡ ಬಂದ್ಬಿಡ್ಲಿ ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು, ಬಟ್ ಆಗಲಿಲ್ಲ ಅವ್ನು ಬರೋಷ್ಟರಲ್ಲಿ. ನೋಡಿ, ಶ್ರಾವಣ್ಯ ಎಲ್ಲ ಮಕ್ಕಳು ಒಂತವು ಸೇರ್ಬಿಟ್ರಂತೂ ಮಿನಿ ಜೂ ಥರ ಆಗ್ಬಿಡುತ್ತೆ ಮನೆ. ಅದನ್ನೇ ಹೇಳ್ಕೊಂಡು ನಗಾಡ್ತಿದ್ವಿ. ನಮ್ಮ ಅನ್ವಿತಾ ಅಂತೂ ನನಗೂ ರಾಖಿ ಕಟ್ತಾರೆ ಅಂತೇಳಿ ಹೊಸ ಟೀ ಶರ್ಟ್ ಎಲ್ಲ ಹಾಕಿಸ್ಕೊ ಬಂದಿದ್ದಾಳೆ ಪಾಪ. ಅವಳು ಗೊತ್ತಿಲ್ಲ ಹುಡುಗಿರಿಗೆ ಕಟ್ಟಬಾರ್ದು ಅಂತೇಳಿ, ಹಳೇದೇ ಒಂದು ರಾಖಿ ಇತ್ತು ಅದನ್ನೇ ಕಟ್ಟಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಹಾಗೇನೆ ಒಳಗಡೆ ಸ್ವಲ್ಪ ಕತ್ಲೆ ಕತ್ಲೆ ಅಂತ ಹೇಳ್ಬಿಟ್ಟು ಹೊರಗಡೆನೆ ಕರ್ಕೊಬಂದಿದ್ದೀನಿ ಎಲ್ಲಾರ್ಗು. ನೋಡಿ, ಈ ಯೆಲ್ಲೋ ಕಲರ್ ಡ್ರೆಸ್ ಹಾಕಿದಾನಲ್ಲ ಅವರು ನಮ್ಮ ತಾಯಿ ಕಡೆಯಿಂದ ಶ್ರಾವಣ್ಯಂಗೆ ಅಣ್ಣ ಆಗಬೇಕು.
ರೆಡ್ ಕಲರ್ ಶರ್ಟವನು ಅಷ್ಟೇ ನಮ್ಮ ತಾಯಿ ಕಡೆಯಿಂದ, ನಿನ್ನ ಅವ್ರ ಮೂರು ಜನ ನಮ್ಮ ತಂದೆ ಕಡೆಯಿಂದ. ಇವನು ಚೆಕ್ ಶರ್ಟ್ ಹಾಕಿರೋನು ನಮ್ಮ ಸ್ವಂತ ಅಕ್ಕನ ಮಗ, ಇನ್ನು ಅವರಿಬ್ಬರು ನಮ್ಮ ಚಿಕ್ಕಪ್ಪನ ಮೊಮ್ಮಕ್ಕಳು. ಮೊದಲೇ ಹೇಳ್ದಂಗೆ ನಮ್ಮ ಮನೇಲಿ ನಾವು ಅಪ್ಪನ ಕಡೆನೇ ಆಗಲಿ ಅಮ್ಮನ ಕಡೆನೇ ಆಗಲಿ ಎಲ್ಲರನ್ನೂ ಈಕ್ವಲಾಗೆ ನೋಡ್ತೀವಿ. ಹಾಗಾಗಿ ಎಲ್ಲರಿಗೂ ಕೂಡ ರಾಖಿ ಕಟ್ಟಿಸ್ತೀನಿ ನಾನು, ಒಂದು ವರ್ಷನೂ ಕೂಡ ಮಿಸ್ ಮಾಡಲ್ಲ. ನೀನು ಮೈಸೂರಲ್ಲಿ ಕಟ್ಟಿದ್ನಲ್ಲ ಅವನು ಕೂಡ ಅಷ್ಟೇ ನಮ್ಮ ಅಪ್ಪನ ಕಡೆಯಿಂದನೇ ನನಗೆ ಶ್ರಾವಣಿಗೆ ತಮ್ಮ ಆಗಬೇಕು. ಕೆಲವರಂತೂ ಒಂದೊಂದ್ಸಲ ಫುಲ್ಲು ಅಪ್ಪನ ಕಡೆನೇ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ, ಇಲ್ಲ ಅಮ್ಮನ ಕಡೆನೇ ಡಿಪೆಂಡ್ ಆಗ್ಬಿಟ್ಟಿರ್ತಾರೆ. ನಮ್ಮ ಮನೇಲಿ ಆ ಥರ ಏನಿಲ್ಲ, ಎರಡೂ ಒಟ್ಟಿಗೆ ಈಕ್ವಲಾಗೇ ನಾವು ಎಲ್ಲರನ್ನೂ ಕರೆಯೋದು, ಬಾಣ್ಸೋದು, ಮಾತಾಡೋದು ಎಲ್ಲನೂ ಕೂಡ ಈಕ್ವಲಾಗೇನೆ ಮಾಡ್ಕೊತೀವಿ. ನೀನು ಶ್ರಾವಣ್ಯನ ಎಲ್ಲರಿಗೂ ದೊಡ್ಡವರೇ ಶ್ರಾವಣ್ಯಂಗೆ, ಅವನು ಲಾಸ್ಟಲ್ಲಿ ಕೂತಿದ್ದಾನಲ್ಲ ಅವನೊಬ್ಬ ಚಿಕ್ಕವನಷ್ಟೇ. ಹಾಗಾಗಿ ಎಲ್ಲರೂ ಆರತಿ ಮಾಡಾದ್ಮೇಲೆ ಆಶೀರ್ವಾದ ತಗೋ ಆಶೀರ್ವಾದ ತಗೋ ಕಾಲಿಗೆ ಬಿದ್ದು ಅಂತೇಳಿ ರೇಗಿಸ್ತಾ ಇದ್ರು. ಎಲ್ಲರೂ ಒಂದ್ ಎರಡೆರಡು ವರ್ಷ ಮೂರು ಮೂರು ವರ್ಷ ದೊಡ್ಡವರು ಅಷ್ಟೇನೆ. ನೀನ್ ಆ ಕಡೆಯಿಂದ ಎರಡನೇವನಂತೂ ಶ್ರಾವಣಿಗೆ ಒಂದು 6 ತಿಂಗಳು ಚಿಕ್ಕವನು, ಹಾಗಾಗಿ ಆಶೀರ್ವಾದನೂ ಕೂಡ ತಗಂತಿದ್ದಾಳೆ. ಅವಳಿಗೆ ನಗು ಪ್ರತಿ ವರ್ಷನೂ ಅಷ್ಟೇನೆ ನಗು. ನಿನ್ನ ನಮ್ಮ ಅಕ್ಕನ ಮಗುಗೆ ನಾನು ನಿನ್ನ ಕಾಲಿಗೆ ಬೀಳಲ್ಲ ಅಂತೇಳಿ ರೇಗಿಸ್ತಾ ಇದ್ಲು. ಹಾಗೇನೆ ಅವನು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ದ ನಮ್ಮ ಅಕ್ಕನ ಜೊತೆ, ಅಲ್ಲಿಂದ ಒಂದು ಗೊಂಬೆ ಕೂಡ ತಂದು ಕೊಟ್ಟಿದ್ದ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕ್ಯೂಟಾಗಿ, ಅವಳಿಗಂತೂ ಇಷ್ಟ ಆಯಿತು. ನಮ್ಮ ಅನ್ವಿತಂಗೂ ಕೂಡ ಕಟ್ಟಿಸ್ತಾ ಇದ್ದೀನಿ ನೋಡಿ. ಮನೇಲೇ ಒಂದು ಹೋದ ವರ್ಷದ್ದು ಒಂದು 2-3 ಎಕ್ಸ್ಟ್ರಾನೇನೋ ತಗೊಂಡೋಗಿದ್ವಿ, ಇವತ್ತು ಅದು 2 ಸಿಕ್ಕಿತ್ತು. ಹಾಗಾಗಿ ಅವಳಿಗೂ ಕೂಡ ಸಿಂಪಲಾಗಿ ಕಟ್ಟಿಸ್ಕೊತಾ ಇದ್ದಾಳೆ. ನಮ್ಮ ತಂದೆ ಮನೆ ಕಡೆಯಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಶ್ರಾವಣ್ಯ ಒಬ್ಳೇನೆ. ನಮ್ಮ ಅಕ್ಕಂಗೂ 2 ಗಂಡು, ನಮ್ಮ ತಂಗಿಗೂ 2 ಗಂಡು, ನಿನ್ನ ಮೈಸೂರಲ್ಲಿ ಇರೋಳ್ಗೂ 1 ಗಂಡು, 5 ಜನಕ್ಕೆ ಶ್ರಾವಣ್ಯ ಒಬ್ಳೇನೆ. ನಿನ್ನ ನಮ್ಮ ತಾಯಿ ಮನೆ ಕಡೆಯಲ್ಲಿ ನನ್ನ ತಂಗಿ ನೀನೊಬ್ಳಿದ್ದಾಳೆ, ಅವಳಿಗೊಬ್ಳು ಮಗಳಿದ್ದಾಳೆ, ನನ್ನ ಮಗಳು ಇಬ್ಬರು ಅಷ್ಟೇನೆ. ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಗಂಡು ಮಕ್ಕಳೇನೆ ಎಲ್ಲರಿಗೂ. ಇವಾಗ ರಾಖಿ ಎಲ್ಲ ಕಟ್ಟಾದ್ಮೇಲೆ ಇಲ್ಲಿ ಹೊಳೆ ಹತ್ರ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಇಲ್ಲಿ ಅಣೆ ಇದೆ, ನಮ್ಮೂರಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋಗಿ ಬರೋಣ, ನೀರೆಲ್ಲ ಚೆನ್ನಾಗಿ ಬರ್ತಿರುತ್ತೆ, ಮಳೆ ಅಲ್ವಾ, ಹಾಗಾಗಿ ಅಂತೇಳಿ ಹೋಗ್ತಾ ಇದ್ದೀವಿ. ಇದಂತೂ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಎಷ್ಟು ಸಲ ನೋಡಿದ್ರೂ ನೋಡ್ತಾನೆ ಇರ್ತೀವಿ, ಅಯ್ಯೋ ಇಲ್ಲೇ ಇದೆಯಲ್ವಾ ಏನು ನೋಡೋದು ಅನ್ನಂಗೆ ಏನಿಲ್ಲ. ನೀರು ಬತ್ತು ಅಂದ್ರೇ ಎಲ್ಲರೂ ಒಂದೊಂದು ರೌಂಡ್ ಬಂದು ಬಂದು ಹೋಗ್ತಾರೆ. ಈಗಾದರೂ ಬೈಕ್ ಇದೆ, ಎಲ್ಲರೂ ಬೈಕಲ್ಲಿ ಬರ್ತಾರೆ. ಮೊದಲೆಲ್ಲ ಈ ಥರ ಹೊಳೆ ಬಂದರೆ ನಡ್ಕೊಂಡೇ ಬಂದು ನೋಡ್ಕೊಂಡು ಹೋಗ್ತಿದ್ರು. ಆಮೇಲೆ ನನಗೂ ಗ್ಯಾಪ್ನ ಇರುವಂಗೆ ಜಾಸ್ತಿ ಹೊಳೆ ಬಂದಾಗ ಇಲ್ಲಿ ಪೂಜೆನೂ ಕೂಡ ಮಾಡ್ಕೊಂಡು ಹೋಗ್ತಿದ್ರು. ಅದೆಲ್ಲ ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಕಡಿಮೆ ಆಗ್ಬಿಡ್ತಿದೆ. ಬಟ್ ಎಲ್ಲರೂ ನೋಡೋದಿಕ್ಕಂತೂ ಬಂದೇ ಬರ್ತಾರೆ. ಈಗ ಸುತ್ತಮುತ್ತ ಅಲ್ದಿರೋರು ಕೂಡ ಬೇರೆ ಊರಿಂದನೂ ಎಲ್ಲ ನೋಡ್ಕೊಂಡು ಹೋಗೋದಿಕ್ಕೆ ಅಂತೇಳಿ ಬಂದೇ ಬರ್ತಾರೆ. ನಾವು ಬಂದಾಗೂ ಸುಮಾರು ಜನ ಬಂದಿದ್ರು. ಇದೇನೆ ಅದು ಹೊಳೆ.
ಶ್ರಾವಣ್ಯ ಬೇಡ ಬೇಡ ಶ್ರಾವಣ್ಯ.
ನೀರೊಳಗಡೆ ಇಳಿಲೇಬಾರ್ದು ಅಂತ ಹೇಳಿ ಕರ್ಕೊಬಂದಿದ್ದೀನಿ, ಯಾಕಂದರೆ ಡ್ರೆಸ್ ಎಲ್ಲ ತಂದಿಲ್ಲ. ಆದರೂ ಶ್ರಾವಣಿಗೆ ಸ್ವಲ್ಪನೂ ಭಯ ಇಲ್ಲ, ಪಾಚಿ ಇರುತ್ತೆ, ನಿಧಾನಕ್ಕೆ ಓಡಾಡಬೇಕು, ಆ ಥರದ್ದು ಏನೂ ಇಲ್ಲವೇ ಇಲ್ಲ ಅವಳಿಗೆ. ನನಗೆ ಒಂಥರ ಭಯ ಆಯ್ತಾ ಇರುತ್ತೆ ಅವಳು ನೀರೊಳಗಡೆ ಓಡಾಡೋದನ್ನ ನೋಡಿದ್ರೆ. ಹಾಗೂ ಹೆಂಗೋ ಮಾಡಿ ನಾನು ವಾಪಸ್ ಕರ್ಕೊಬರೋಣ ಅಂತೇಳಿ ಕರ್ಕೊಬಂದೆ. ಪುನಃ ಹೋಗಿ ನೋಡಿ ನೀರೊಳಗಡೆ ಹೆಂಗೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಾವು ಚಿಕ್ಕ ವಯಸ್ಸಲ್ಲಿ ಈಗೆಲ್ಲ ಬಸ್ಸಲ್ಲಿ ಓಡಾಡ್ತೀವಿ. ಬಸ್ಸಲ್ಲಿ ಹೋಗ್ಬೇಕು ನಮ್ಮ ಅಜ್ಜಿ ಊರಿಗೆ ಅಂದರೆ ಸ್ವಲ್ಪ ಬಳಸ್ಕೊಂಡು ಹೋಗ್ಬೇಕು. ಈ ಥರ ಹೊಳೆ ದಾಟ್ಕೊಂಡು ಹೋದರೆ, ಹೊಳೆ ದಾಟೋದ್ರೆ ಅಜ್ಜಿ ಊರು, ಈ ಕಡೆಗೆ ಬಂದರೆ ಒಂದು ಸ್ವಲ್ಪ ದೂರಕ್ಕೆ ನಮ್ಮೂರು. ನಾವು ಅವಾಗೆಲ್ಲ ಈ ಹೊಳೆನೇ ದಾಟ್ಕೊಂಡು ಅಜ್ಜಿ ಊರಿಗೆ ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ವಿ. ಇನ್ನೂ ತುಂಬ ನೀರು ಬರುತ್ತೆ ಇದರಲ್ಲಿ. ಅಲ್ಲಿ ಏನು ಕಲ್ಲು ಬಂಡೆ ಹಸಿರು ಏನೂ ಕಾಣಿಸೋದಿಲ್ಲ, ಅಷ್ಟು ನೀರು ಬರುತ್ತೆ. ಹೋದಾಗ ಒಂದ್ಸಲ ಯಾವಾಗಾದರೂ ತೋರಿಸ್ತೀನಿ ನೀರು ಜಾಸ್ತಿ ಬಂದಾಗ. ಇದಾಗಲೇ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ ಒಂದ್ಸಲ, ಹಾಗಾಗಿ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಿನ್ನ ನಮ್ಮ ಅಕ್ಕನ ಮಗ ದೊಡ್ಡವನು ಬಂದಿದ್ದ, ಅವನಿಗೂ ಕೂಡ ನಮ್ದು ಅಷ್ಟರಲ್ಲಿ ಊಟ ಎಲ್ಲ ಆಗಿತ್ತು, ರಾಖಿ ಕಟ್ಟಿಸ್ಕೊಳಕ್ಕೆ ಅಂತೇಳಿ ಕರ್ಕೊಂಬತ್ತಿದ್ದಾರೆ. ಅವನು ನಾನು ವೀಡಿಯೋ ಮಾಡ್ಕೋತಿದ್ದೀನಿ ಅಂತೇಳಿ ಬರ್ದೇನೆ ಆಟ ಆಡ್ತಾ ಇದ್ದಾನೆ. ಹಾಗಾಗಿ ಎಲ್ಲ ಎಳ್ಕೊಂಬಂದು ವೀಡಿಯೋ ಕಟ್ಟಿಸ್ತಾ ಇದ್ದಾರೆ. ನಾನು ಮೊದಲೇ ಹೇಳ್ದಂಗೆ ನಮ್ಮ ಮನೆ ಹತ್ರ ಮಕ್ಳುಗಳು ಜಾಸ್ತಿ ಆದರೆ ಮಾತು ಜಗಳ ಎಲ್ಲ ಜಾಸ್ತಿ ಜಾಸ್ತಿನೇ ಆಡ್ತಾ ಇರ್ತಾರೆ. ಹಾಗಾಗಿ ರಾಖಿ ಎಲ್ಲ ಕಟ್ಟಾದ್ಮೇಲೆ ನೀನು ನನ್ನ ತಂಗಿ ಮಗನ ಮದ್ದೂರಲ್ಲಿ ಕರ್ಕೊಬಂದಿದ್ನಲ್ಲ, ಹಾಗಾಗಿ ಅವ್ರ ಅಪ್ಪಂಗೆ ಫೋನ್ ಮಾಡಿದ್ದೆ ಬಂದಿದ್ದೀವಿ ಅಂತೇಳಿ. ನಿನ್ನ ಅವನ್ನ ಮದ್ದೂರಲ್ಲಿ ಇಳಿಸಿ ನಾವು ಮೈಸೂರು ಕಡೆಗೆ ಹೊರಟ್ವಿ. ಇನ್ನು ಮೈಸೂರಲ್ಲಿ ಬಂದು ರಾಘು ಪಿಕಪ್ ಮಾಡಿದ್ರು. ಅಷ್ಟರಲ್ಲಿ ಮಳೆ ಬರ್ತಾನೆ ಇತ್ತು ಜೋರಾಗೆ. ನಾನು ಇವತ್ತು ಅರಮನೆ ಹತ್ರಕ್ಕೆ ಆನೆಗಳು ಬರುತ್ತೆ ಮೆರವಣಿಗೆಗೆ, ಅಂದರೆ ಅರಣ್ಯ ಭವನದಿಂದ ಇವತ್ತು ಅರಮನೆಗೆ ಬರುತ್ತವೆ, ಭಾನುವಾರ ಇವತ್ತು ಅಲ್ವಾ, ಹಾಗಾಗಿ ಹೋಗೋಣ ಅಂತೇಳಿ ಅಂದ್ಕೊಂಡೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಮತ್ತು ಹತ್ರದಿಂದೆಲ್ಲ ಆನೆನ ನೋಡ್ಬೋದು ಅಂತ. ಬಟ್ ಮಳೆ ನೋಡ್ಬಿಟ್ಟು ಹೋಗಿದ್ದಕ್ಕೆ ಆಗಲಿಲ್ಲ. ಟ್ರಾಫಿಕ್ಗೆ ಒಂದು ಸ್ವಲ್ಪ ಜನಗಳು ಜಾಸ್ತಿ ಇದ್ದರು, ಮತ್ತು ವೆಹಿಕಲ್ಗಳೆಲ್ಲ ಸಖತ್ತಿತ್ತಲ್ವ, ಹಾಗಾಗಿ ಎಲ್ಲೂ ನಿಲ್ಸೋದಿಕ್ಕಾಗಲಿಲ್ಲ ಅಂತೇಳಿ ಹೋಗಲೇ ಇಲ್ಲ ಅಲ್ಲಿಗೆ. ಇನ್ನು ನಾವು ಬರೋಷ್ಟರಲ್ಲಿ ರಮೇಶ ಕೂಡ ಬಂದಿದ್ದ. ಈ ರಮೇಶ ಬಂದು ನಮ್ಮ ಜೊತೆ ಕೆಲಸ ಮಾಡ್ತಿದ್ದ, ರಮೇಶ ಸರೆತಾ ಪವರ್ ಅಂತೇಳಿ. ಅದರಲ್ಲಿ ಸುಮಾರು ಜನ ಯಾರೂ ಒಂದ್ಸಲನೂ ಏನು ಫೋನ್ ಮಾಡಲ್ಲ. ಅದರಲ್ಲಿ ರಮೇಶ ಸರತ ಅಂತೂ ಒಂದು ತಿಂಗ್ಳಿಗೆ ಒಂದ್ಸಲನಾದರೂ ಫೋನ್ ಮಾಡಿ ವಿಚಾರಿಸ್ಕೊಂತ ಇರ್ತಾರೆ. ಇವಾಗ ಇವನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಶ್ರಾವಣ್ಯ ಅವಳಿಗೂ ಕೂಡ ರಾಖಿ ಕಟ್ತಿದ್ಲು ಪ್ರತಿ ವರ್ಷನೂ ಅಂತೇಳಿ ಈ ವರ್ಷ ಫೋನ್ ಮಾಡಿದರು. ಭಾನುವಾರ ಇತ್ತಲ್ವ, ಹಾಗಾಗಿ ರಮೇಶ ಬರ್ತೀನಿ ಅಂತೇಳಿ ನಾವು ಊರಿಗೆ ಹೋಗಿದ್ವಿ. ಮಧ್ಯಾಹ್ನನೇ ಬಂದಿದ್ದ. ಬಟ್ ರಾಘು ಎಲ್ಲ ಚೆನ್ನಾಗಿ ಪರಿಚಯ ಇರೋದ್ರಿಂದ ನಮ್ಗೇನು ಪ್ರಾಬ್ಲಮ್ ಇಲ್ಲ, ಬಂದ್ರೂ ಕೂಡ ಅವ್ರ ಪಾಡ್ಗೆ ಅವರು ಇರ್ತಾರೆ. ಹಾಗಾಗಿ ನಾವು ಊರಿಗೆ ಹೋಗಿ ಬರೋಣ ಅಂತೇಳಿ ಬಂದಮೇಲೆ ಶ್ರಾವಣ್ಯ ರಾಖಿನ ಕಟ್ತಾ ಇದ್ದಾಳೆ.
ಎಷ್ಟು ಕೊಟ್ಟ ತೋರ್ಸು.
ಸರಿ ಮಡಿಕೊ.
ಇನ್ನು ರಾತ್ರಿ ಊಟಕ್ಕೆ ಸಾಂಬಾರು ಊರಿಂದನೇ ತಂದಿದ್ದೆ, ಚಿಕನ್ ಸಾಂಬಾರು. ರಮೇಶ ಬಂದಿದ್ದಾನೆ ಅಂತ ಗೊತ್ತಿತ್ತು ನಮ್ಮ ಅಕ್ಕಂಗೂ ಗೊತ್ತು ರಮೇಶ ಸರತ್ ಅವರೆಲ್ಲ. ಹಾಗಾಗಿ ಜಾಸ್ತಿನೇ ಕೊಟ್ಟಿದ್ಲು ಸಾಂಬಾರು. ಹಾಗಾಗಿ ಅದ್ರ ಜೊತೆಗೆ ಒಂದು ಚಿಲ್ಲಿ ಚಿಕನ್ ಮಾತ್ರ ಮಾಡ್ಕೊಂಡಿದ್ವಿ. ಚಿಲ್ಲಿ ಚಿಕನ್ ಅಂತೂ ಚೆನ್ನಾಗಿತ್ತು, ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು. ಬಟ್ ಶ್ರಾವಣಿಗೆ ಹಿಂಗೆ ಸಾಂಬಾರಲ್ಲಿರೋ ಚಿಕನ್ ಇಷ್ಟ ಆಗಲ್ಲ, ಈ ಥರದ್ದು ಎಷ್ಟೇ ಖಾರ ಆದ್ರೂ ಸುಮ್ಮನೆ ತಿಂತಾ ಇರ್ತಾಳೆ. ಹಾಗಾಗಿ ತಿಂದಾದ್ಮೇಲೆ ಇನ್ನು ಸರತ ರಮೇಶ ಬಂದ್ರಂತೂ ಶ್ರಾವಣಿ ಅವ್ರ ಜೊತೆ ಆಟ ಆಡೋದು, ಜಗಳ ಆಡೋದು ಎಲ್ಲ ಸ್ವಲ್ಪ ಜಾಸ್ತಿನೇ. ನೈಟ್ 10 ಗಂಟೆ 10:15 ಆಗಿತ್ತು. ಐಸ್ ಕ್ರೀಮ್ ಬುಕ್ ಮಾಡಿಕೊಂಡು ಇಷ್ಟೊತ್ತಲ್ಲಿ ಇಬ್ಬರು ತಿನ್ಕೊಂಡು, ಅದು ಕರೆಂಟ್ ಇಲ್ಲ, ಚಾರ್ಜರ್ ಲೈಟ್ನ ಹಾಕೊಂಡು ಪಚ್ಚಿ ಆಡ್ಕೊಂಡು ಆಟ ಆಡ್ಕೊಂಡು ನಿಂತಿದ್ದಾರೆ. ಇನ್ನು ಸೋಮವಾರ ಬೆಳಗ್ಗೆ ಶ್ರಾವಣ್ಯ ಬೇಗ ಎದ್ದು ಸ್ಕೂಲಿಗೆ ಹೋಗಬೇಕು. ಅವನಿಗೆ ನೈಟ್ ಶಿಫ್ಟ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಕ್ಕ ಅಂತ ಹೇಳಿದ್ದ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.